ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಈಸ್ಟ್ ಫೇಸಿಂಗ್ ಬಿ ಡಿ ಎಸ್ ಸೈಟ್ ಇವತ್ತು ಲಿಸ್ಟಿಗೆ ಬಂದಿದೆ ಸರ್ ವಿಶೇಷ ಫಸ್ಟ್ ಬ್ಲಾಕ್ನಲ್ಲಿ ಎಸ್ ಲೇಔಟ್ ಫಸ್ಟ್ ಬ್ಲಾಕ್ನಲ್ಲಿ ಇರುವಂತಹ ಥರ್ಟಿ ಬೈ ಫಾರ್ಟಿ ಬಿ ಡಿ ಎಸ್ ಸೈಟ್ ಇದು ಈಸ್ಟ್ ಫೇಸಿಂಗ್ ಮೈಸೂರು ರೋಡ್ ಹಾಗೂ ಕೆಂಗೇರಿ ಬಸ್ ಟರ್ಮಿನಲ್ಗೆ ತುಂಬಾ ಹತ್ತಿರ ಇರುವಂತಹ ಜಾಗ ಕೆಂಗೇರಿ ಸ್ಯಾಟಲೈಟ್ ಕ್ಲಬ್ ಲ್ಯಾಂಡ್ ಮಾರ್ಕ್ ಆಗಿ ತಾವು ಗುರುತಿಸ್ಕೋಬಹುದು ಥರ್ಟಿ ಬೈ ಫೋರ್ಟಿ ಬಿ ಡಿ ಎಸ್ ಸೈಟ್ ಎಸ್ ವಿ ಫಸ್ಟ್ ಬ್ಲಾಕ್ ನಾವು ಪ್ರಾಪರ್ಟಿ ಎದುರುಗಡೆ ನಿಂತಿದ್ದೇವೆ ಕರೆಂಟ್ಲಿ ನೀವು ನೋಡಬಹುದು ಯಾವ ರೀತಿ ಡೆವಲಪ್ಮೆಂಟ್ ಇದೆ ಎಷ್ಟು ಮನೆಗಳು ಬಂದಿದೆ ಯಾವ ರೀತಿ ರೋಡ್ ಇದೆ ಅಂತ ಮೈಸೂರು ರೋಡ್ಗೆ ಜಸ್ಟ್ ತ್ರೀ ಟು ಫೋರ್ ಮಿನಿಟ್ಸ್ ಕೆಂಗೇರಿ ಬಸ್ ಟರ್ಮಿನಲ್ ಹಾಗೂ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಫೋರ್ ಟು ಫೈವ್ ಮಿನಿಟ್ಸ್ ದೂರದಲ್ಲಿರುವಂತಹ ಬಿ ಡಿ ಎ ಮೂವತ್ತಕ್ಕೆ ನಲವತ್ತು ಪೂರ್ವಕ್ಕೆ ಮುಖ ಮಾಡಿಕೊಂಡಿರುವಂತಹ ಸೈಟು ಕೋಟಿಂಗ್ ಪ್ರೈಸ್ ಟ್ವೆಲ್ ತೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹನ್ನೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗಳು ಚದರಡಿಗೆ ನೆಗೋಷಿಯೇಬಲ್ ಪ್ರೈಸ್ ಇದೆ ಫಾರ್ ಮೋರ್ ಇನ್ಫಾರ್ಮೇಶನ್ ಆ್ಯಂಡ್ ಟು ಶೆಡ್ಯೂಲ್ ಅ ವಿಸಿಟ್ ಟು ದಿಸ್ ಪ್ರಾಪರ್ಟಿ ಕಾಂಟ್ಯಾಕ್ಟ್ ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್ ಕೀಪ್ ವಾಚಿಂಗ್ ಅವರ್ ಚಾನಲ್ ಕೀಪ್ ಸಪೋರ್ಟಿಂಗ್ ಅಸ್ ಬೈ ಲೈಕಿಂಗ್ ದಿಸ್ ವಿಡಿಯೋ Commenting your opinions and subscribing to our channel. Thank you. Have a nice day.